ರಾಜ್ಯಸಭೆಗೆ ಅಭ್ಯರ್ಥಿಗಳ ಅಚ್ಚರಿ ಆಯ್ಕೆ ಆಗಿದೆ. ಆದ್ರೆ ಪರಿಷತ್ಗೆ ಏನ್ ಕತೆ ಅನ್ನುವಂತಹದ್ದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶ್ರೀನಿವಾಸ ಹಳಕಟ್ಟಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ ಹಳಕಟ್ಟಿ, ಈಗ ನಾಲ್ವರು ಅಭ್ಯರ್ಥಿಗಳ ಹೆಸರು ಬಿಜೆಪಿ ನಾಯಕರ ಮನಸ್ಸಲ್ಲಿ ಇದೆ. ಆದ್ರೆ ನಳಿನ್ ಕುಮಾರ್ ಹೆಟ್ಟಂತಹ ಹೇಳಿಕೆ ಈಗ ಎಲ್ಲವೂ ಕೂಡ ತದ್ವಿರುದ್ಧ ಆಗ್ತಾ ಇದೆಯಲ್ವಾ, ಹೇಗೆ ಅಂತ?
ಖಂಡಿತವಾಗಿಯೂ ನವಿತಾ, ವಿಧಾನ ಪರಿಷತ್ತಿಗೆ ಚುನಾವಣೆ ಘೋಷಣೆ ಆಗಿದೆ. ಅದರಲ್ಲೂ ಕೂಡ 7 ಸ್ಥಾನಗಳಿಗೆ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಏನು ಚುನಾವಣೆ ನಡೀತದೆ, ಈ ಒಂದು ಚುನಾವಣೆ ಘೋಷಣೆ ಆಗಿದೆ. ಘೋಷಣೆ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಒಂದು ಕಡೆ ಸಾಕಷ್ಟು ಆಕಾಂಕ್ಷಿಗಳು ಒಂದು ತಮ್ಮ ತಮ್ಮ ಮುಖಂಡರ ಮೇಲಿಂದ ಒಂದು ಒತ್ತಡ ಹೇರ್ತಕ್ಕಂತಹ ಒಂದು ಲಾಬಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ಈ ಬಾರಿ ಮುಖ್ಯಮಂತ್ರಿಗಳ ಮೇಲೇನು ಭರವಸೆ ಇಟ್ಟಿದ್ರು ಆಕಾಂಕ್ಷಿಗಳು, ಈ ಬಾರಿ ಮುಖ್ಯಮಂತ್ರಿಗಳು ನಮ್ಮ ಭರವಸೆಯನ್ನ ಹುಸಿಗೊಳಿಸ್ತಾರ ಅಥವಾ ನಿಜಗೊಳಿಸ್ತಾರ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಅದರಲ್ಲೂ ಕೂಡ ವಲಸೆ ಬಂದಿರತಕ್ಕಂಥವರಿಗೆ ಪರಿಷತ್ ಸದಸ್ಯ ಸ್ಥಾನ ಕೊಡಬೇಕಾ ಕೊಡಬಾರ್ದು ಅಂತಕ್ಕಂಥ ಚರ್ಚೆಗಳು ಬಿಜೆಪಿಯಲ್ಲಿ ನಡೀತಾ ಇದ್ರೆ, ಕೆಲವೊಂದಿಷ್ಟು ಸಚಿವರೇ ಒಂದು ವಲಸೆ ಬಂದವರಿಗೆ ನೀವು ಮಂತ್ರಿಯನ್ನ ಪರಿಷತ್ ಸದಸ್ಯರನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಡವನ್ನು ಹೇರ್ತಾ ಇದ್ದಾರೆ. ಅಂದ್ರೆ ವಲಸಿಗರಿಂದಲೇ ಈ ಒಂದು ಸರ್ಕಾರ ಬಂದಿದೆ, ವಲಸಿಗರಿಂದಲೇ ಒಂದು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾರೆ, ಹೀಗಾಗಿ ಅವರನ್ನ ಕೈ ಬಿಡಬಾರ್ದು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನ ಅಶೋಕ್ ಆಗಿರ್ಬೋದು, BC Patil ಆಗಿರ್ಬೋದು, ST Somashekar ಆಗಿರ್ಬೋದು, ಸಾಕಷ್ಟು ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಸಚಿವ ಸಂಪುಟ ಸಭೆ ಕೂಡ ಇದೆ. ಆ ಸಭೆಯಲ್ಲೂ ಕೂಡ ಈ ಬಗ್ಗೆ ಒಂದು ವಿಸ್ತೃತವಾಗಿರ್ತಕ್ಕಂಥ ಚರ್ಚೆ ಆಗುತ್ತೆ. ಜೊತೆಗೆ ಹೈ ಕಮಾಂಡ್ ಏಕಾಏಕಿ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಮುಂದೆ ಏನ್ ಮಾಡಬೇಕು ಅನ್ನೋದು ಕೂಡ ಇವತ್ತಿನ ಸಂಪುಟ ಸಭೆಯಲ್ಲಿ ಚರ್ಚೆ ಆಗೋದಿದೆ Navita.
Okay, thank you Srinivasa Halakatti ಡೀಟೇಲ್ಸ್ಗೆ. So ಒಂದು ಅಚ್ಚರಿಯ ಆಯ್ಕೆ ಆಗತ್ತಾ, ಬಹಳ ಕುತೂಹಲ ಇದೆ, ನೋಡೋಣ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮ.